ನೀವೆಲ್ಲ ಹೇಳಿದ್ದೀರಾ ಹದಿನೈದು ಇಂಚ್ ತೊಗೊಂಡ್ರು ಅಂತ, ಖಂಡಿತ ಇಲ್ಲ, ಹದಿನಾರು ಇಂಚೆ ತೊಗೊಂಡಿರೋದು. ನಂದು ಬ್ಲೌಸ್ ಬಂದು ನೋಡಿ ಏನು ಬ್ಲೌಸ್ ಲೆಂತ್ ಇದೆ, ಇದು ಆಲ್ರೆಡಿ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಇಟ್ಕೊಂಡಿದ್ದೀನಿ ಕರೆಕ್ಟಾಗಿ ನೋಡಿ. ಇನ್ನೇನು ಸ್ಟಿಚಿಂಗಿಗೆ ಎಷ್ಟು ಬೇಕೋ ಅಷ್ಟು ನೋಡಿ. ಇಲ್ಲಿ ಹಾಫ್ ಇಂಚ್ ಹದಿನೈದು ಇಂಚಿದು ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ, ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇನ್ನಿಷ್ಟಿದೆ, ನಾನು ಸ್ಟಿಚಿಂಗ್ ಇಲ್ಲಿಗೆ ಹಾಕ್ಕೊಂಡ್ರೆ ಆಯಿತು. ನೋಡಿ ಸ್ಟಿಚಿಂಗ್ ಪಾಯಿಂಟನ್ನು ಇಲ್ಲಿಗೆ ಹಾಕ್ಕೊತೀನಿ. ನೋಡಿ ಇನ್ನಿಷ್ಟು ಎಕ್ಸ್ಟ್ರಾ ಇದೆ, ಆಲ್ರೆಡಿ ರೆಡಿಯಾಗಿ ಇನ್ನೆಷ್ಟು ಎಕ್ಸ್ಟ್ರಾ ಇದೆ ಆಲ್ರೆಡಿ. ನೋಡಿ ಇಷ್ಟು ಎಕ್ಸ್ಟ್ರಾ ಇದೆ, ನಾನು ಸ್ಟಿಚ್ ಹಾಕ್ಬೇಕಾದ್ರೆ ಇಷ್ಟಕ್ಕೆ ಹಾಕ್ಕೊತೀನಿ. ಕರೆಕ್ಟಾಗಿ ತೊಗೊಂಡಿದ್ದೀನಿ. ಬ್ಲೌಸಲ್ಲೂ ಕೂಡ ತೋರಿಸ್ತೀನಿ ನೋಡಿ. ಅಳತೆ ಬ್ಲೌಸಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ನಾನು ಹೇಳ್ಬೇಕಾದ್ರೆ ಆ ಥರ ಹೇಳಿರ್ಬೋದೇನೋ, ಒಂದು ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಅಂತ ಹೇಳಿರ್ತೀನಿ. ಈಗ ನೋಡ್ಕೊಳ್ಳಿ, ಕರೆಕ್ಟಾಗಿ ಇಲ್ಲಿ ಶೋಲ್ಡರ್ ಸ್ಟಿಚ್ ಏನಾಯಿತು ಅಲ್ಲಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಏನು ಅಳತೆ ಬ್ಲೌಸ್ ಇದೆಯೋ ಅದನ್ನ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಕರೆಕ್ಟಾಗಿ. ನೋಡಿ ಏನು ಬೇಕಾಗಿದೆಯೋ ಇಲ್ಲಿ ಸ್ಟಿಚಿಂಗ್ ಹಾಕೋದಕ್ಕೆ ಏನು ಬೇಕಾಗಿದೆಯೋ ಅದನ್ನು ಕರೆಕ್ಟಾಗಿ ನೋಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ಟಿಚಿಂಗ್ ಹಾಕೋದಕ್ಕೆ ನೋಡಿ ಇಲ್ಲಿಗೆ ಸಿಕ್ ಇಲ್ಲಿ ಸಿಗ್ತಾ ಐತೆ. ನಾನು ಇಷ್ಟನ್ನು ಏನು ಈಗ ಮಾರ್ಕಿಂಗ್ ಹಾಕೊಂಡಿದ್ನೋ ಕರೆಕ್ಟಾಗಿ ಅಷ್ಟೇ ಸಿಗ್ತಾ ಐತೆ. ನಾನು ಇಲ್ಲಿ ಮಾರ್ಕನ್ನು ಹಾಕ್ಕೊತೀನಿ. ಹಾಫ್ ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಂಡ್ರೆ ಏನು ಕರೆಕ್ಟಾಗಿ ಅಳತೆ ಬೇಕಾಗಿರುತ್ತೋ ಅಷ್ಟೇ ಸಿಗುತ್ತೆ. ನೀವೆಲ್ಲ ಏನು ಅಂದ್ಕೊಂಡಿದ್ದೀರಲ್ಲ ಹದಿನೈದು ಇಂಚ್ ತೊಗೊಂಬಿಟ್ಟೆ, ನಂದು ಈಗ ಲೆಕ್ಕದಲ್ಲಿ ನೀವು ಹೇಳಿರೋ ಪ್ರಕಾರ ಬಂದರೆ ಹದಿನೈದು ಇಂಚ್ ಏನಾದರೂ ತೊಗೊಂಡಿದ್ರೆ ಹದಿನಾಲ್ಕೂವರೆ ಬರಬೇಕಾಗಿತ್ತು ರೆಡಿ. ಅಂದರೆ ಹಾಫ್ ಇಂಚ್ ಇಲ್ಲಿ ಸ್ಟಿಚ್ ಹಾಕ್ಕೊಂಡಿರ್ತೀವಲ್ಲ, ಹಂಗಾಗಿ ಇಲ್ಲಿ ನಮಗೆ ಹದಿನೈದುವರೆ ಹದಿನೈದುವರೆನೇ ಬರ್ತಾ ಐತೆ ಫ್ರೆಂಡ್ಸ್. ನಾನು ಹದಿನಾರು ಇಂಚೆ ತೊಗೊಂಡಿದ್ದೀನಿ, ನೀವು ಕನ್ಫ್ಯೂಸ್ ಹೇಳ್ಬೇಕಾದ್ರೆ ಹಂಗೆ ಹೇಳಿರ್ಬೋದು ಅಷ್ಟೇ. ನೋಡಿ ಕರೆಕ್ಟಾಗೆ ತಗೊಂಡಿದ್ದೀನಿ. ಇಲ್ಲಿ ಬಂದು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ಅಷ್ಟೇ ಐತೆ ನೋಡಿ. ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಕರೆಕ್ಟಾಗಿ. ಇನ್ನು ನಮಗೇನು ಹಾಫ್ ಇಂಚಿಗೆ ಬೇಕು ಅದು ಸ್ಟಿಚಿಂಗ್ ಸಿಗ್ತಾ ಐತೆ, ಇಷ್ಟಕ್ಕೆ ಹಾಕ್ಕೊತೀನಿ. ಅದನ್ನ ಹೇಳ್ಬೇಕಾಗಿತ್ತು ಹೆಂಗಂದರೆ ಇಬ್ಬರು ಹಂಗೆ ಸೇಮ್ ಕಮೆಂಟ್ ಮಾಡಿದ್ದೀರಾ ಹದಿನೈದು ಇಂಚೆ ತೆಗೆದುಕೊಂಡ್ರಿ ಅಂತ. ಓಕೆ, ಹದಿನೈದು ಇಂಚೆ ತಗೊಂಡಿದ್ರೆ ನಾನು ಹದಿನೈದು ಇಂಚ್ ತೊಗೊಂಡಿದ್ದಿದ್ರೆ ಹದಿನಾಲ್ಕೂವರೆ ಆಗಬೇಕಾಗಿತ್ತು, ಇಲ್ಲ ಹಾಫ್ ಇಂಚ್ ಹೋಗ್ಬಿಟ್ಟು. ಆದರೆ ಈಗ ಹದಿನೈದು ಓಕೆ ಹದಿನೈದುವರೆನೇ ಐತೆ, ಹದಿನಾರೇ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ಇನ್ನೊಂದು ಇನ್ನೊಂದು ಪಾಯಿಂಟ್ ಆದರೂ ಕಡಿಮೆ ಆಗಬೇಕಾಗಿತ್ತು, ಅಲ್ಲಿ ಏನೂ ಕಡಿಮೆ ಆಗಿಲ್ಲ, ಏನು ಬೇಕೋ ಅಷ್ಟು ಕರೆಕ್ಟಾಗಿ ನನಗೆ ಸಿಕ್ಕಿದೆ. ಇದನ್ನು ಕ್ಲಾರಿಫೈ ಮಾಡಬೇಕಾಗಿತ್ತು, ಅದಕ್ಕೆ ಮಾಡಿದೆ ಅಷ್ಟೇ. Thank you.